Savadi ಗೆ ಖೆಡ್ಡ ತೋಡ್ತಿದೆ ಆ ಐದು ಕೈ. ಒಂದು ಕೈ ತಪ್ಪಿದ್ರು ಇನ್ನೊಂದು ಕಾಯ್ತಾ ಇದೆ. ಖೆಡ್ಡಕ್ಕೆ ಬಿದ್ರೆ Savadi ಕಥೆನೇ ಮುಗೀತು. ನ್ಯೂಸ್ ಏಟೀನ್ ನಲ್ಲಿ ಆ ಐದು ಖೆಡ್ಡ ಸೀಕ್ರೆಟ್. ಎಲೆಕ್ಷನ್ ಸೋತಂತಹ laxman savadi ಮಂತ್ರಿ ಆದ್ರು. ಮಂತ್ರಿಯ ಜೊತೆ ಲಕ್ ಅನ್ನುವಂತೆ ಉಪಮುಖ್ಯಮಂತ್ರಿ ಸ್ಥಾನವೂ ಕೂಡ ಅವರಿಗೆ ಸಿಕ್ತು. Savadi ಯ ಲಕ್ ಖುಲಾಯಿಸಿದ್ದಕ್ಕೆ ಈಗ ಆಂತರಿಕ ಬೇಗುದಿ ನಿರ್ಮಾಣ ಆಗಿದೆ ಪಕ್ಷದ ಒಳಗೇನೆ. ಯಾಕಂದ್ರೆ ಎಲ್ಲೂ ಕೂಡ ಸೀನಲ್ಲೇ ಇಲ್ಲ ಅನ್ನುವಂತಹ ಸ್ಥಿತಿಯಲ್ಲಿದ್ರು laxman savadi. ಯಾರು ಕೂಡ laxman Savadi ಗೆ ಈ ರೀತಿಯಾದಂತಹ ಒಂದು ಮಂತ್ರಿ ಸ್ಥಾನ, ಮತ್ತೊಂದು ಕಡೆ ಉಪಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಇದೀಗ ಬೆಳಗಾವಿ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಈ ಎಲ್ಲ ಘಟನೆಗಳಿಂದ laxman savadi ಅವರು ಹೋಗ್ತಾ ಇರುವ ಸ್ಪೀಡ್ಗೆ ಬ್ರೇಕ್ ಹಾಕಲು ಪ್ಲಾನ್ ಮಾಡ್ಲಾಗ್ತಿದೆ ಅಂತ ಹೇಳಲಾಗಿದ್ದು, ಸದ್ದಿಲ್ಲದೆ ರೆಡಿ ಆಗ್ತಾ ಇದೆ Savadi ಗೆ ದೊಡ್ಡ ಕೆಡ್ಡ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾದ್ರೆ ಬೆಳಗಾವಿಯ ಪ್ರಭಾವಿ ಕುಟುಂಬಗಳಿಂದ ಖೆಡ್ಡ ರೆಡಿ ಆಗಿದೆಯಾ ಅನ್ನುವ ಪ್ರಶ್ನೆ ಇದೆ. Savadi ಗೆ ಬೆಳಗಾವಿ ಖೆಡ್ಡ ತೋಡೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದ್ದು, ಆ ಸುದ್ದಿ ನ್ಯೂಸ್ ಏಟೀನ್ ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಗಾದ್ರೆ ಯಾವ ರೀತಿಯಾಗಿ ಖೆಡ್ಡ ತೋಡುವ ಪ್ರಯತ್ನ ಯಾರಿಂದ ಆಗ್ತಾ ಇದೆ, ಬೆಳಗಾವಿಯ ಪ್ರಭಾವಿ ಕುಟುಂಬಗಳು ಯಾವ್ಯಾವುದು, ಆ ಐದು ಕಾಯಿಗಳು ಯಾವುದು, Savadi ಗೆ ಖೆಡ್ಡ ತೋಡೋದಿಕ್ಕೆ ಮಾಡಿರುವ ಪ್ಲಾನ್ ಏನು, ಇವೆಲ್ಲ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ. Savadi ಗೆ ಖೆಡ್ಡ ತೋಡೋದಿಕ್ಕೆ ಈಗ ನಿರ್ಧಾರವನ್ನ ಮಾಡಲಾಗಿದೆ, ಪ್ಲಾನ್ ಮಾಡಲಾಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾದ್ರೆ Savadi ಗೆ ಅಧಿಕಾರಕ್ಕಾಗಿ ಈಗ ಅವರು ತೆಗೆದುಕೊಂಡಿರುವಂತಹ, ಹೈಕಮಾಂಡ್ ತೆಗೆದುಕೊಂಡಿರುವಂತಹ ನಿರ್ಧಾರಕ್ಕೆ ಐದು ಪ್ರಭಾವಿ ಕುಟುಂಬಗಳಿಗೆ ನಡುಕ ಆರಂಭ ಆಗಿದೆ ಅಂತ ಹೇಳಲಾಗ್ತಾ ಇದ್ದು, ಕತ್ತಿ ಉಮೇ ಒಂದ್ ಕಡೆ ಉಮೇಶ್ ಕತ್ತಿ ಆಗಿರಬಹುದು, ಜಾರಕಿಹೊಳಿ ಆಗಿರ್ಬಹುದು, ಪ್ರಭಾಕರ್ ಕೋರೆ ಆಗಿರ್ಬೋದು, ಸುರೇಶ್ ಅಂಗಡಿ ಆಗಿರ್ಬೋದು, ಹುಕ್ಕೇರಿ ಫ್ಯಾಮಿಲಿ ಆಗಿರಬಹುದು. ಹೀಗೆ ಬೆಳಗಾವಿಯ ರಾಜಕೀಯ ಈ ಐದು ಕುಟುಂಬಗಳಲ್ಲೇ ಇತ್ತು. ಕತ್ತಿ ಫ್ಯಾಮಿಲಿಗೆ ಹೊಡೆತವನ್ನ ಕೊಟ್ಟಿದ್ದಾರೆ ಈಗ laxman savadi. ಜಾರಕಿಹೊಳಿ ಕುಟುಂಬವೂ ಕೂಡ ಸೈಡ್ ಲೈನ್ ಆಗ್ತಾ ಇದೆಯಾ ಅನ್ನುವ ಪ್ರಶ್ನೆ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ತಂದಿದ್ದು ಇದೇ ಜಾರಕಿಹೊಳಿ ಫ್ಯಾಮಿಲಿ ಅನ್ನೋದನ್ನ ಕೂಡ ಮರೆಯುವ ಹಾಗೆ ಇಲ್ಲ. ಹಾಗಾದ್ರೆ ಬೆಳಗಾವಿಯ ಇನ್ನೂ ಮೂರು ಕುಟುಂಬಗಳಿಗೂ ಕೂಡ ಆತಂಕ ಎದುರಾಗಿದೆ ಅಂತಾನೆ ಹೇಳಲಾಗಿದೆ. ಅದು ಕೋರೆ ಫ್ಯಾಮಿಲಿ, ಮತ್ತೊಂದು ಅಂಗಡಿ ಫ್ಯಾಮಿಲಿ, ಮತ್ತೊಂದ್ ಕಡೆ ಹುಕ್ಕೇರಿ ಫ್ಯಾಮಿಲಿ. ಬೆಳಗಾವಿ ಬಿಜೆಪಿಯ Savadi ಹಿಡಿತಕ್ಕೆ ಹೋದ್ರೆ ಕಷ್ಟ ಕಷ್ಟ ಅಂತಾನೆ ಹೇಳಲಾಗ್ತಾ ಇದೆ. ಯಾಕೆ? ಯಾಕಂದ್ರೆ ನಾವಿಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಾಗುವಂತಹ ಭಯ ಈಗ ಆ ಐದು ಫ್ಯಾಮಿಲಿಗೆ ಕಾಣಿಸ್ತಾ ಇದೆ. ಸವದಿಗೆ high command, R S S ಆಶೀರ್ವಾದವೂ ಕೂಡ ಇದೆ. ಸೊ belagavi politics ಈ ಐದು ಫ್ಯಾಮಿಲಿಗಳ ನಡುವೆನೇ ಇತ್ತು. ಆದ್ರೆ ಈಗ ಎಲ್ಲವೂ ಕೂಡ ಉಲ್ಟಾ ಆಗುವ ಚಾನ್ಸಸ್ ಕಂಡು ಬರ್ತಾ ಇದೆ. ಕೆಲವೊಮ್ಮೆ ಪರಸ್ಪರವಾಗಿ ಕಿತ್ತಾಟವನ್ನ ಮಾಡಿಕೊಳ್ಳುವಂತಹ ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಇತ್ತು, ಕೆಲವೊಮ್ಮೆ ಒಳ ಒಪ್ಪಂದಗಳು ಆಗ್ತಾ ಇತ್ತು. ಆದ್ರೆ ಈಗ ಈ ಫ್ಯಾಮಿಲಿಗಳಿಗೆ ಟಕ್ಕರ್ ಕೊಡೋದಿಕ್ಕೆ ಸವದಿಯ ಎಂಟ್ರಿ ಆಗಿದ್ದು, ಸವದಿ ವಿರುದ್ಧ ರೆಡಿ ಆಗಿದೆ ಭಾರಿ ವ್ಯೂಹ ಅಂತ ಹೇಳಲಾಗ್ತಾ ಇದೆ. ಆಲ್ರೆಡಿ Savadi ಎಂಟ್ರಿ ಆಗಿದೆ ಈಗ ಬೆಳಗಾವಿ ಪಾಲಿಟಿಕ್ಸ್ಗೆ. ಈಗಾಗ್ಲೇ ಸಚಿವ ಸ್ಥಾನ, ಉಪಮುಖ್ಯಮಂತ್ರಿ ಸ್ಥಾನ. ಸೊ belagavi politics ಸವದಿಯನ್ನ ಎಂಟ್ರಿ ಕೊಡಿಸಬಾರ್ದು ಅನ್ನುವಂತಹ ಪ್ಲಾನ್ ಅನ್ನ ಹಾಕ್ಲಾಗ್ತಾ ಇದೆ. ಸವದಿ ಕೈ ಹಾಕಿದಲ್ಲೆಲ್ಲವೂ ಕೂಡ ಸೋಲುಂಟಾಗ್ಬೇಕು ಅನ್ನುವ ಪ್ಲಾನ್ ಮಾಡ್ಕೊಳ್ಳಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದ್ದು, ಬೆಳಗಾವಿ ಜಿಲ್ಲೆಯ ಹದಿನೆಂಟು ಕ್ಷೇತ್ರಗಳಲ್ಲಿ ಹಿಡಿತ ಸಿಗದಂತೆ ಸ್ಕೆಚ್ ಅನ್ನ ರೂಪಿಸಲಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಒಂದ್ ಕಡೆ laxman savadi ಎಡವಟ್ ಮಾಡ್ಕೊಳ್ಬೇಕು, ಸವದಿ ತಪ್ಪು ಮಾಡಿದಾಗ್ಲೇ ಇದನ್ನ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ಬೇಕು, ಸವದಿಯ ಪೊಲಿಟಿಕಲ್ ಗೇಮ್ಗಳಿಗೆ ಪ್ರತಿತಂತ್ರ ಹೆಣಿಬೇಕು. ಈಗಾಗಲೇ ಸೈಲೆಂಟ್ ಆಗಿ ತಂತ್ರ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೈಲೆಂಟ್ ಆಗಿಯೇ ಸವದಿಯನ್ನ ಮಟ್ಟ ಹಾಕಬೇಕಾಗ್ಬೇಕುತ್ತೆ ಅನ್ನುವಂತಹ ಒಂದು ಪ್ಲಾನ್ ಈಗ ಈ ಐದು ಕುಟುಂಬಗಳಿಂದ ನಡೀತಾ ಇದೆ ಅಂತ ಹೇಳಲಾಗಿದ್ದು, ಸವದಿಗೆ ಬೆಳಗಾವಿಯಲ್ಲೇ ಖೆಡ್ಡ ತೋಡಲು ಫ್ಯಾಮಿಲೀಸ್ ಆಲ್ರೆಡಿ ರೆಡಿ ಆಗಿದೆ. ಈ ಐದು ಪ್ರತಿಷ್ಠಿತ ಫ್ಯಾಮಿಲಿಗಳ ನಡುವೆ ರಹಸ್ಯ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ ಸವದಿಗೆ ಖೆಡ್ಡ ತೋಡುವ ಬ್ಲೂ ಪ್ರಿಂಟ್ ಕೂಡ ರೆಡಿ ಆಗಿದೆಯಂತೆ. ಐದು ಕುಟುಂಬಗಳು ಈಗ laxman savadi ವಿರುದ್ಧ ತೊಡೆ ತಟ್ಟೋದಿಕ್ಕೆ ರೆಡಿಯಾಗಿದೆ ಅಂತ ಹೇಳಲಾಗ್ತಾ ಇದ್ದು, ಐದು ಕುಟುಂಬಗಳು ವಿರುದ್ಧ ಸವದಿ ಹೋರಾಡೋದೇನು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಯಾಕಂದ್ರೆ ಈಗಾಗಲೇ ಪ್ರಾಬಲ್ಯವನ್ನ ಹೊಂದಿರುವಂತಹ ಈ ಫ್ಯಾಮಿಲಿಗಳು. ಆದ್ರೆ ಇವೆಲ್ಲರ ಮುಂದೆ, ಈ ಎಲ್ಲಾ ಕುಟುಂಬಗಳ ಮುಂದೆ ತನ್ನ ಪ್ರಾಬಲ್ಯವನ್ನ ಪಡೆದುಕೊಳ್ಳೋದಕ್ಕೆ, ತಾನು ಹಿಡಿತವನ್ನ ಸಾಧಿಸೋದಕ್ಕೆ ಎಷ್ಟರ ಮಟ್ಟಿಗೆ laxman savadi ಸಕ್ಸಸ್ ಆಗ್ತಾರೆ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಒಂದ್ ಕಡೆ ಉಮೇಶ್ ಕತ್ತಿ ಅವರು ನಾವು ಗಮನಿಸಿದ್ವಿ, ಯಾವಾಗ ಸಚಿವರು ಇವರೆಲ್ಲರೂ ಆಗ್ತಾರೆ ಅನ್ನುವಂತಹ ಲಿಸ್ಟ್ ಆಯ್ತು, ಆನಂತರ ಪ್ರಮಾಣ ವಚನ ಆಯ್ತು. ಮೊನ್ನೆಯಿಂದಲೂ ಕೂಡ ಯಾವ ರೀತಿಯಾಗಿ ಈಗ ಉಮೇಶ್ ಕತ್ತಿ ಆಗಿರಬಹುದು, ಆಗ್ಲೇ ಜಾರಕಿಹೊಳಿ ಫ್ಯಾಮಿಲಿ ಆಗಿರ್ಬೋದು, ಪ್ರಭಾಕರ್ ಟೋನ್ ಟೋನೆ ಆಗಿರ್ಬೋದು, ಇನ್ನೊಂದ್ ಕಡೆ ಕೋರೆ ವಿಚಾರ ಆಗಿರ್ಬೋದು, ಸುರೇಶ್ ಅಂಗಡಿ ವಿಚಾರ ಆಗಿರ್ಬೋದು, ಪ್ರಕಾಶ್ ಹುಕ್ಕೇರಿ ಆಗಿರ್ಬೋದು, ಎಲ್ಲ ಫ್ಯಾಮಿಲೀಸ್ ಆಲ್ರೆಡಿ ಈಗ ಸವದಿ ವಿರುದ್ಧ ವ್ಯೂಹವನ್ನ ರಚಿಸಿವೆ ಅಂತ ಹೇಳಲಾಗ್ತಾ ಇದೆ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಒಂದ್ ಕಡೆ ಈಗಾಗ್ಲೇ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ laxman savadi ಮಂತ್ರಿ ಆಗ್ತಾರೆ, ಡಿ ಸಿ ಎಂ ಹುದ್ದೆ ಅವರಿಗೆ ಸಿಗುತ್ತೆ ಅನ್ನುವಂಥದ್ದು. ಎಲ್ರಿಗೂ ಕೂಡ ಈ ಒಂದು ಬೆಳಗಾವಿ ಐದು ಫ್ಯಾಮಿಲಿಗೆ ಒಂದು ರೀತಿಯಲ್ಲಿ ಇದು ಶಾಕಿಂಗ್. ಆದ್ರೆ ಈಗ ಅವರನ್ನ ಮಟ್ಟ ಹಾಕೋದಿಕ್ಕೆ ಅಥವಾ ಅವರನ್ನೇ ಅಲ್ಲಿ ಕೆಳಗಿಳಿಸುವಂತಹ ಪ್ರಯತ್ನಗಳು ಈ ಐದು ಫ್ಯಾಮಿಲಿಯಿಂದ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಹೇಳಲಾಗ್ತಿದೆ.
ನವಿತಾ ಜೈನ್, laxman savadi ಮಹಾರಾಷ್ಟ್ರ ಲಾಬಿ ಮತ್ತು ಬಿ ಎಲ್ ಸಂತೋಷ್ ಮುಖಾಂತರ ಇದೀಗ ಸಚಿವರಾದ್ರು ಮತ್ತು ಡಿ ಸಿ ಎಂ ಕೂಡ ಆದ್ರು. ಇದೀಗ laxman savadi ವೇಗಕ್ಕೆ ಕಡಿವಾಣ ಹಾಕ್ಬೇಕು. ಆ ಮುಖಾಂತರ laxman savadi ಬೆಳಗಾವಿಯಲ್ಲಿ ಅಟ್ಟಹಾಸನ ಮಾಡಬಾರ್ದು, laxman Savadiಗೆ ಬೆಳಗಾವಿ ಹಿಡಿತವನ್ನು ಕೊಡಬಾರ್ದು. ಬೆಳಗಾವಿಗೆ ಸೇರಿದ ಹದಿನೆಂಟು ಕ್ಷೇತ್ರಗಳ ವ್ಯಾಪ್ ಹದಿನೆಂಟು ವ್ಯಾಪ್ತಿಯಲ್ಲೂ ಕೂಡ laxman savadi ಆಟ ನಡೆಯದಿದ್ದಂತೆ ಈಗಾಗಲೇ ಬೆಳಗಾವಿಯ ಪಾರುಪತ್ಯವನ್ನ ಈವರೆಗೂ ಇಟ್ಟುಕೊಂಡಿರ್ತಕ್ಕಂಥ ಐದು ಪ್ರಮುಖ ಕುಟುಂಬಗಳಾಗಿರ್ತಕ್ಕಂಥ ಜಾರಕಿಹೊಳಿ ಕುಟುಂಬ, ಪ್ರಕಾಶ್ ಹುಕ್ಕೇರಿ ಕುಟುಂಬ, ಕತ್ತಿ ಕುಟುಂಬ, ಕೋರೆ ಕುಟುಂಬ ಮತ್ತು ಅಂಗಡಿ ಕುಟುಂಬ ಇವರು ಆಂತರಿಕವಾಗಿ ಒಳ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆ ಮುಖಾಂತರ laxman Savadiಯವರು ಈ ಜಿಲ್ಲೆಯಲ್ಲಿ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಏನಾದ್ರೂ ಪ್ರಮುಖವಾದ ತಪ್ಪು ಮಾಡಿದ್ರೆ ಅದೇ ದೊಡ್ಡ ಮಟ್ಟದ ಬಿಂಬನೆಯನ್ನು ಮಾಡುವ ಮುಖಾಂತರ laxman Savadiಯ ಇಮೇಜ್ಗೆ ಡ್ಯಾಮೇಜ್ ಮಾಡೋದು ಪ್ರಮುಖ ಅಜೆಂಡಾ ಆಗಿದೆ. ಜೊತೆಗೆ ಬೆಳಗಾವಿಯ ರಾಜಕಾರಣದಲ್ಲಿ ಅತಿ ಹೆಚ್ಚು ಮೂಗು ತೂರಿಸಿದ್ರೆ laxman Savadiಯವರನ್ನ ಬೆಳಗಾವಿ ರಾಜಕಾರಣದಲ್ಲೇ ಮೂಲೆಗುಂಪು ಮಾಡಲು ಎಲ್ಲಾ ರೀತಿಯ ತಯಾರಿ ಕೂಡ ನಡೆದಿದೆ. ಯಾಕಂತ ಹೇಳಿದ್ರೆ laxman savadi ಕುಟುಂಬ ಎಂಟ್ರಿ ಆದ್ರೆ ಈ ಐದು ಕುಟುಂಬಗಳ ಪಾರುಪತ್ಯಕ್ಕೆ ಎಲ್ಲ ಒಂದ್ ಕಡೆ laxman savadi ಮಗ್ಗುಲು ಮುಳ್ಳಾಗುತ್ತಾರೆ ಎಂಬ ಒಂದೇ ಒಂದು ಕಾರಣಕ್ಕೆ, ಜೊತೆಗೆ laxman Savadiಯವರು ರಾಜಕೀಯವಾಗಿ ಈ ಸರ್ಕಾರದಲ್ಲಿ ಡಿ ಸಿ ಎಂ ಆಗಿದ್ದು ಸಚಿವರಾಗಿದ್ದು ವೇಗವನ್ನು ನೋಡಿ ಅಲ್ಲಿರ್ತಕ್ಕಂಥ ಬಿಜೆಪಿ ಕುಟುಂಬಗಳಾಗಿರ್ತಕ್ಕಂಥ ಪ್ರಭಾಕರ್ ಕೋರೆ, ಕತ್ತಿ ಮತ್ತು ಅಂಗಡಿ ಕುಟುಂಬ ಈಗ ಕಂಗಾಲಾಗಿದೆ. ಯಾಕಂತ ಹೇಳಿದ್ರೆ ಇಡೀ ಬೆಳಗಾವಿ ಹಿಡಿತ laxman savadi ಸಿಕ್ಕಿದೆ, ಬಿಜೆಪಿಯಲ್ಲಿ ನಾವೆಲ್ಲರೂ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಸವದಿಯನ್ನ ಮೊಳಕೆಯಲ್ಲೇ ಚೂಟಬೇಕೆಂಬ ಆಂತರಿಕ ಒಪ್ಪಂದ ಆಗಿದೆ. ಮತ್ತೊಂದು ಕಡೆ ಸವದಿಯ ವೇಗಕ್ಕೆ ಕಡಿವಾಣ ಹಾಕುವ ಕಾರಣಕ್ಕಾಗಿ, ಯಾಕಂತ ಹೇಳಿದ್ರೆ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಪರವಾಗಿ ನಿಂತಂತವರು, ಬೆನ್ನಿಗೆ ನಿಂತಂತವರು, ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ laxman Savadiಯನ್ನ ಮುರುಟು ಹಾಕ್ಬೇಕನ್ನೋದು ಹುಕ್ಕೇರಿ ಕುಟುಂಬದ ಕೂಡ ಆಂತರಿಕ ಒಪ್ಪಂದ ಆಗಿದೆ. ಈ ಎಲ್ಲದರ ನಡುವೆ ಕೂಡ ಈ ಸರ್ಕಾರವನ್ನ ತಂದಿದ್ದು ಮತ್ತು ಹಿಂದಿನ ಸರ್ಕಾರವನ್ನು ಬೀಳಿಸಿದ್ದು, ಈ ಸರ್ಕಾರದಲ್ಲಿ ಇವತ್ತು laxman savadi ಆ, ಮೇಲಿಂದ ಲಾಬಿ ಮಾಡಿಕೊಂಡು ಡಿ ಸಿ ಎಂ ಹಾಗೂ ಸಚಿವರಾಗಿದ್ದಾರೆ ಅಂತ ಹೇಳಿದ್ರೆ ನಾವು ಕಾರಣ ಆಗಿದ್ವಿ, ಜಾರಕಿಹೊಳಿ ಕುಟುಂಬವೇ ಕಾರಣ ಈ ಸರ್ಕಾರ ರಚನೆ ಆಗ್ಲಿಕ್ಕೆ. ಹಾಗಾಗಿ laxman savadi ಅಂತವರು ನಮ್ಮನ್ನು ಓವರ್ಟೇಕ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ರಾಜಕೀಯ ಭವಿಷ್ಯಕ್ಕೆ ಕೂಡ ಅಡಕತ್ತರೆ ಆಗುತ್ತೆ ಎಂಬ ಹಿನ್ನೆಲೆಯಲ್ಲಿ ಕೂಡ ಜಾರಕಿಹೊಳಿ ಕುಟುಂಬ ಕೂಡ laxman savadi ವಿರುದ್ಧ ಈಗ ಕತ್ತಿ ಮೆಸೆಯಲು ಆರಂಭವಾಗಿದೆ. ಆ ಮುಖಾಂತರ ಐದು ಪ್ರಮುಖ ಕುಟುಂಬಗಳು laxman savadi ವಿರುದ್ಧ ಬೆಳಗಾವಿಯಲ್ಲಿ ಕೆಡ್ಡ ತೋರಿಸಲು ಎಲ್ಲಾ ರೀತಿಯ ರಣತಂತ್ರವನ್ನು ರೂಪಿಸಿಕೊಂಡಿದೆ ಅಂತಲೇ ಹೇಳಲಾಗ್ತಿದೆ. Navita Jain.
Yes, thank you Chidanand Patel ಡೀಟೇಲ್ಸ್ಗೆ.